ನಮ್ಮ ಆಫೀಸಿಗೆ ಬಂದಂಥ ಹೆಲಿಕ್ಯಾಪ್ಟರ್ ಚಿಟ್ಟೆ ನೋಡಿ, ಪಾಪ ಬಂದ್ಬಿಟ್ಟಿದೆ. ಇದನ್ನು ಆಚೆ ಕಳ್ಸೋದು ಹೆಂಗೆ ಈಗ? ಲೈಟಿಗೆ ಬೆರಗಾಗಿ ಬಂದಿದೆ. ಹೇಗೆ ಆಚೆ ಕಳಿಸುವುದು ಈಗ? ನೋಡಿ, ಕ್ಲೋಸಪ್ ಮಾಡಿ ತೋರಿಸ್ತೀನಿ. ಕಾಣಿಸ್ತಾ ಇಲ್ಲ ಪಾಪ. ಹೆಂಗೀಗ ಕತೆ? ಆಚೆ ಓಡಿಸೋದೇ ಕಷ್ಟ ಈಗ. ನಾನೀಗ ಚೇರ್ ಮೇಲೆ ಹತ್ತಿ ನಿಂತ್ಕೊಂಡಿದ್ದೀನಿ. ನೋಡಿ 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 ನೋಡಿ, ಚಿಟ್ಟೆ ಪಾಪ ಒಳಗಡೆ ಬಂದ್ಬಿಡ್ತು. ಇವಾಗ ಬಾಗಿಲೆಲ್ಲ ತೆಗ್ದಿದ್ದೀನಿ, ಕಿಟಕಿಗಳೆಲ್ಲ ತೆಗ್ದಿದ್ದೀನಿ. ಹೆಂಗಾದರೂ ಇದನ್ನು ತಪ್ಪಿಸಿ ಕಳಿಸ್ಬೇಕು, ಆಚೆ ಕಳಿಸ್ಬೇಕು. ಹಾಂ, ಎಸ್ ಎಸ್, ಹೊಡ್ತು. ಅಯ್ಯೋ, ಮತ್ತೆ ಒದ್ದಾಡ್ತಾ ಇದೆ. ಬೆಳಕಿರೋದ್ರಿಂದ ಆ ಬೆಳಕಿಗೆ ಪತಂಗ ಅಥವಾ ಈ ಚಿಟ್ಟೆಗಳು ಆಕರ್ಷಿತವಾಗ್ತವೆ. ಅದೇ ಅವುಗಳ ಸಮಸ್ಯೆ, ಅದೇ ಅವುಗಳ ಏನಂತಾರೆ ನಾಶಕ್ಕೆ ಕಾರಣ ಆಗುತ್ತೆ. ಹೇಗೆ ಪ್ರಕೃತಿ ಹೀಗೆ? ಹಿಡ್ದಾದರೂ ಬಿಡೋಣ ಅಂದರೆ ಅದು ಕೂತ್ಕೊಂಡು ನನ್ನ ಕೈಗೆ ಸಿಗದಂಥ ಜಾಗದಲ್ಲಿ ಇದೆ. ನಾನು ಇವಾಗ ಚೇರ್ ಮೇಲೆ ಹತ್ತಿ ನಿಂತಿದ್ದೀನಿ. ಫ್ಯಾನ್ ಬೇರೆ ಓಡ್ತಾ ಇದೆ, ಇಳಿದು ಆಫ್ ಮಾಡಬೇಕು. ನೋಡ್ತೀನಿ ನೋಡ್ತೀನಿ ನೋಡ್ತೀನಿ. ಪಾಪ, ಯಾಕೆ ಇಷ್ಟೊಂದು ಆಕರ್ಷಿತವಾಗ್ತವೆ ಬೆಳಕಿಗೆ ಈ ಚಿಟ್ಟೆಗಳು? ಅದು ಗೊತ್ತಿಲ್ಲ. ನೋಡೋಣ, ಹಿಡ್ಕೊಂಡು ಅದನ್ನು ಬಿಡುವಂಥ ಕೆಲಸನ ಮಾಡ್ತೀನಿ ಈಗ. ನಾನು ಬೇರೆ ಈ ವೈರ್ ಚೇರ್ ಮೇಲೆ ಎತ್ಬಿಟ್ಟಿದ್ದೀನಿ, ಡ್ಯಾನ್ಸ್ ಮಾಡ್ತಾ ಇದೆ ಅದು. ನೋಡ್ತೀನಿ ನೋಡ್ತೀನಿ ನೋಡ್ತೀನಿ, ಹೆಂಗೆ ಮಾಡೋದು, ಹತ್ತೋದು ಹೆಂಗೆ ಕಾಣ್ತಾ ಇದೆ. ಹೆಂಗಾದರೂ ಮಾಡಿ ಹತ್ತಿ. ಎಸ್, ನೋಡಿ ಕ್ಯಾಚ್ ಮಾಡಿದೆ. ಅಯ್ಯೋ ಕ್ಯಾಚ್, ಅಯ್ಯೋ ಕಚ್ಚಿಬಿಡ್ತು. ಹಾಂ, ಸದ್ಯ ಬಚಾವಾಯಿತು. <laughs> ಒಟ್ಟಲ್ಲಿ ಬೆಂಗಳೂರು ಎಕ್ಸ್ಕವೇಟರ್ಸಲ್ಲಿ ಚಿಟ್ಟೆನ ರಕ್ಷಣೆ ಮಾಡೋಂಥ ಕೆಲಸ ಸಕ್ಸಸ್ಫುಲ್ಲಾಗಿ ಆಯಿತು. ನಾನೀಗ ಟೇಬಲ್ ಮೇಲಿದ್ದೀನಿ, ಇಲ್ಲಿಂದ ಜಂಪ್ ಮಾಡಬೇಕೀಗ. ಅಪ್ಪ, ಓಕೆ, ಒಟ್ಟಾರೆ ಚಿಟ್ಟೆ ಹೋಯ್ತು, ನನಗೆ ಕೈಗೆ ಕಚ್ಚಿ ಹೋಯ್ತು.